ಎಲ್ಲರಿಗೂ ನಮಸ್ತೆ. ನಾನು Abdul Lathief Kodijal ಮಾತಾಡ್ತಾ ಇರೋದು. ನಾನು ಇವತ್ತು ಈ ಮಾತಾಡುವಂಥ ಉದ್ದೇಶ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವತಿಯಿಂದ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಅಂತೇಳಿ ನಿನ್ನೆಯಿಂದ ಮಾಧ್ಯಮದ ಮುಖಾಂತರ ಬರ್ತಾಯಿತ್ತು. ಇದನ್ನು ನೋಡಿಕೊಂಡು ಜನರು ಗ್ರಾಮ ಒನ್ ಕೇಂದ್ರಗಳಿಗೆ ಅಲೆದಾಡಿ ಎಲ್ಲೂ ಸರೋವರ ಇಲ್ಲದ ಕಾರಣ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿಕೊಂಡು ವಾಪಸ್ ಹೋಗುವಂಥ ಕೆಲಸ ಆಗ್ತಾ ಇದೆ. ಅದರಲ್ಲೂ ಕೂಡ ಅಧಿಕಾರಿ ವರ್ಗದವರು 2 ದಿವಸಗಳಲ್ಲಿ 6 ಗಂಟೆಗಳ ಕಾಲ ಸರ್ವರನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಈ 6 ಗಂಟೆಗಳ ಕಾಲದಲ್ಲಿ ಎಷ್ಟೆಲ್ಲ ಹೊಸ BPL ಆಗಲಿ, APL ಆಗಲಿ, ಎಷ್ಟೆಲ್ಲ ರೇಷನ್ ಕಾರ್ಡ್ ಆಗಿದೆ ಅಂತೇಳಿ ಇದರ ಮೇಲಧಿಕಾರಿಗಳು ಏನಾದರೂ ಅವರ ಹತ್ರ ಕೇಳಿದಾರಾ? ಅಲ್ಲದೆ ಇದು ನಾವು ಈ ಒಂದು 6 ಗಂಟೆಗಳ ಕಾಲ ಕೊಟ್ಟು ಏನಾದರೂ ಪ್ರಯೋಜನ ಇದೆಯಾ? ಇದರಲ್ಲಿ BPL ಕಾರ್ಡಿಗೆ ಏನಾದರೂ ಉಪಕಾರ ಆಗಿದೆಯಾ? ಅಲ್ಲದಿದ್ದರೆ ನಮ್ಮ ಮೆಡಿಕಲ್ ಸಂಬಂಧಪಟ್ಟಂತೆ ಯಾರಿಗೆಲ್ಲ BPL ಕಾರ್ಡಲ್ಲಿ ಹೆಸರನ್ನು ನೋಂದಾಯಿಸಿದ್ದೀರಿ ಹೇಳುವಂಥ ಮೇಲಧಿಕಾರಿಗಳು ಕೂಡ ಒಂದು ಪ್ರಶ್ನೆಯನ್ನು ಕೇಳ್ತಾ ಇಲ್ಲ. ರಾಜಕೀಯ ವ್ಯಕ್ತಿಗಳು ಇದರ ಬಗ್ಗೆ ದೊಡ್ಡದಾದ ಚರ್ಚೆಯನ್ನು ಮಾಡ್ತಾ ಇಲ್ಲ. ಯಾರಾದರೂ ರಾಜಕೀಯ ವ್ಯಕ್ತಿಗಳು ಕ್ಷೇತ್ರದಲ್ಲಿ ಅಲೆದಾಡಿದರೆ, ಕ್ಷೇತ್ರದಲ್ಲಿ ಬಂದರೆ ಅವರೊಟ್ಟಿಗೆ ಹೋಗಿಕೊಂಡು ಫೋಟೋ ಕ್ಲಿಕ್ಕಿಸುವುದಲ್ಲದೆ ಈ ಇಂಥ ಒಂದು ನಮ್ಮ ಮೂಲಭೂತ ಸೌಕರ್ಯಗಳಾದಂಥ ಆಧಾರ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಅಲ್ಲದಿದ್ದರೆ ನಮ್ಮ ಆದಾಯ ಮತ್ತು ಜಾತಿ ಮತ್ತು ಆದಾಯ ಸರ್ಟಿಫಿಕೇಟ್ ಆಗಲಿ, ಇದಕ್ಕೆಲ್ಲ ಬಹಳ ಜನರು ಅಲೆದಾಡುವಂಥ ಪರಿಸ್ಥಿತಿ ಆಗ್ತಾ ಉಂಟು. ಇನ್ನೂ ಶಾಲಾ ಮಕ್ಕಳಿಗೆ ಸ್ಕಾಲರ್ಶಿಪ್ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬೇಕಾಗಿ ನಮ್ಮ ಆದಾಯ ಮತ್ತು ಜಾತಿ ಸರ್ಟಿಫಿಕೇಟನ್ನು ಮಾಡುವಂಥ ಅವಕಾಶ, ಅರ್ಜಿ ಸಲ್ಲಿಸುವ ಅವಕಾಶ ಇದೆ. ಇದಕ್ಕೆಲ್ಲ ನೀವು ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ಇದನ್ನೆಲ್ಲ ಸರಿಮಾಡಿ ಜನರಿಗೆ ಅನುಕೂಲವಾಗುವಂಥ ವ್ಯವಸ್ಥೆಯನ್ನು ಮಾಡಿದರೆ ಭಾರಿ ಉತ್ತಮವಾಗ್ತಾಯಿತ್ತು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಜನರು ಇದರ ವಿರುದ್ಧವಾಗಿ ಮಾತಾಡುವಂಥ ಅವಕಾಶ ಆಗಬಾರ್ದು ಅಂತ ಹೇಳಿಕೊಂಡು ನೀವು ಇದನ್ನು ಮನಗಂಡು ಈ ರೇಷನ್ ಕಾರ್ಡ್ ಮಾಡುವಂಥ ಸರ್ವರನ್ನು ನೀವು ಮುಂದಿನ ದಿನಗಳಲ್ಲಿ ಸತತ ದಿನದಲ್ಲಿ 6 ಗಂಟೆಗಳ ಕಾಲ ಆದರೂ ಕೂಡ ನೀವು ಓಪನ್ ಮಾಡಿ ಕೊಡಬೇಕಂತೇಳಿ ಮಾನ್ಯ ಶಾಸಕರಲ್ಲಿಯೂ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಮೇಲಧಿಕಾರಿಗಳ ಹತ್ರ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಅಷ್ಟೇ. ಅಸ್ಸಲಾಮು ಅಲೈಕುಮ್.